ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು ನೋಡ್ರಿ, ಮೆಕ್ಕಿಕಾಯಿ ಪಲ್ಯ. ಎಷ್ಟೋ ಜನಕ್ಕೆ ಈ ಒಂದು ಮೆಕ್ಕಿಕಾಯಿ ಪಲ್ಯ ಒಟ್ಟ ಇಷ್ಟ ಆಗಂಗಿಲ್ರಿ. ಆದ್ರೆ ನಾವಿಲ್ಲಿ ತೋರಿಸೋ ವಿಧಾನದಂಗೆ ನೀವು ಈ ಪಲ್ಯ ಮಾಡಿದ್ದ ಆತಪ್ಪ ಅಂತಂದ್ರೆ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ ನೋಡ್ರಿ. ಹಂಗಂದ್ರೆ ಇದನ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಅದಕ್ಕೆ ಒಗ್ಗರಣೆಗೆ ಎಣ್ಣೆ ಹಾಕೊಂಡಿವಿ. ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ಜೀರಿಗೆ, ಸಾಸ್ವಿ, ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕೊಂಡಿವ್ರಿ. ಹಿಂಗೆ ಸ್ವಲ್ಪ ಇದು ಫ್ರೈ ಆಗ್ತಿದ್ದಂಗೆ ಕಟ್ ಮಾಡಿಟ್ಕೊಂಡಿರೋಂಥ ಒಂದು ಉಳ್ಳಾಗಡ್ಡೆನ ಹಾಕೊಂಡಿವ್ರಿ. ಈ ಉಳ್ಳಾಗಡ್ಡೆ ಜಸ್ಟ್ ಒಂದು 2ರಿಂದ 3 ನಿಮಿಷ ಫ್ರೈ ಆದ್ರೆ ಸಾಕ್ರಿ. ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ. ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಂಡಾದ ನಂತರ ನಾವಿಲ್ಲಿ ಸ್ವಲ್ಪ ಧನಿಯಾ ಪೌಡ್ರ್ ಹಾಕೊಂಡಿವಿ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನಷ್ಟು. ನಾವೀಗ ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರ್ಸಾಕತ್ತೀವಿ ನೋಡ್ರಿ. ಈಗ ಉಪ್ಪು ಸೇರಿಸೋದ್ರಿಂದ ಉಳ್ಳಾಗಡ್ಡೆ ಸ್ವಲ್ಪ ಬೇಗ ಮೆತ್ತಗಾಗತ್ತಂತ್ರಿ. ಈಗ ನಾವಿಲ್ಲಿ ಕರಿಬೇವು, ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ಈಗ ನಾವಿಲ್ಲಿ ಹಾಕಿರುವಂಥ ಉಪ್ಪು, ಖಾರ, ಮಸಾಲೆ, ಅರಿಶಿನ ಪುಡಿ ಎಲ್ಲನೂ ಚಲೋ ತಂಗಿ ಮಿಕ್ಸ್ ಆಗ್ಬೇಕು ನೋಡ್ರಿ. ಅಷ್ಟೇ ಅಲ್ಲ, ಸ್ವಲ್ಪ ಒಂದು 2 ಸೆಕೆಂಡು ಫ್ರೈನೂ ಆಗ್ಬೇಕ್ರಿ. ಹಿಂಗೆ ಇದೆಲ್ಲ ಫ್ರೈ ಆದ ನಂತರ ನಾವಿಲ್ಲಿ ಸ್ವಚ್ಛಂಗೆ ತೊಳೆದು ಕಟ್ ಮಾಡಿಟ್ಕೊಂಡಂಥ ಮೆಕ್ಕಿಕಾಯಿ ಹಾಕೊಂಡಿವಿ ನೋಡ್ರಿ. ಈ ಮೆಕ್ಕಿಕಾಯಿನ ಕಟ್ ಮಾಡಿಕೊಂಡು ಅದರೊಳಗಿನ ಬೀಜನ ತೆಗಿಬೇಕು ನೋಡ್ರಿ. ಈಗ ನಾವು ಹಾಕಿರುವಂತಹ ಮೆಕ್ಕಿಕಾಯಿಗೆ ಸ್ವಲ್ಪ ಉಪ್ಪು, ಖಾರ, ಒಗ್ಗರಣೆ ಎಲ್ಲನೂ ಹತ್ಕೊಳ್ಳುವಂಗೆ ಸ್ವಲ್ಪ ಚಲೋ ಹೊತ್ನಂಗೆ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಒಂದು 2 ನಿಮಿಷ ಹಿಂಗೆ ಬಿಸಿ ಮಾಡ್ಕೊಂಡ್ರೆ ಸಾಕ್ರಿ. ಈಗಾಗಲೇ ನಾವು ಹೇಳಿದ್ವಿ ಈ ಒಂದು ಮೆಕ್ಕಿಕಾಯಿ ಪಲ್ಯ ಭಾರಿ ಆಗತ್ತಂತ. ಅದು ಹೆಂಗಂತಂದ್ರೆ ಈಗ ನಾವು ನೋಡ್ರಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಹುರಿದು ಪುಡಿ ಮಾಡಿಟ್ಕೊಂಡಿರುವಂಥ ಶೇಂಗಾ ಪುಡಿ ಹಾಕೊಂಡಿವ್ರಿ. ಈಗ ಶೇಂಗಾ ಪುಡಿನೂ ಸ್ವಲ್ಪ ಇದ್ರ ಜೊತೆಗೆ ಹೊಂದ್ಕೊಳ್ಳೋ ಹಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಒಂದು ಮೆಕ್ಕಿಕಾಯಿ ಪಲ್ಯ ನಮ್ಮ ಆರೋಗ್ಯದ ದೃಷ್ಟಿಯಿಂದನೂ ಅಷ್ಟೇ ರೀ, ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ. ಈಗ ನೋಡ್ರಿ ನಾವಿಲ್ಲಿ 1 ಗ್ಲಾಸ್ನಷ್ಟು ನೀರು ಸೇರಿಸಿವ್ರಿ. ಹಿಂಗೆ ನೀರು ಸೇರಿಸ್ಕೊಂಡಾದ ನಂತರ ಇದನ್ನು ಇನ್ನೊಂದು ಸಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೀವು ಬೇಕಾದ್ರೆ ಈಗ ಒಂದು ಸಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಐತೋ ಇಲ್ಲೋ ಅಂತ ಚೆಕ್ ಮಾಡ್ಕೋಬಹುದ್ರಿ. ಅಕಸ್ಮಾತ್ ಏನಾದರೂ ಕಡಿಮೆ ಆಗಿದ್ರೆ ಈಗ ಸೇರಿಸ್ಕೋಬಹುದ್ರಿ. ಹಿಂಗೆ ನೀರು ಸೇರಿಸ್ಕೊಂಡಾದ ನಂತರ ಮುಚ್ಚಳ ಮುಚ್ಚಿ ಒಂದು 4ರಿಂದ 5 ನಿಮಿಷ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕಾಗತ್ತೆ ನೋಡ್ರಿ. ಈ ಒಂದು ಪಲ್ಯನ ಯಾರಾದರೂ ತಿನ್ನಂಗಿಲ್ಲ ಅನ್ನೋರಿದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಈ ಒಂದು ರೆಸಿಪಿನ ನೀವು ಮನೆಯೊಳಗೆ ನಾವು ಹೇಳ್ಕೊಟ್ಟಂತಹ ವಿಧಾನದಾಗ ಮಾಡಿದ್ರಪ್ಪ ಅಂತಂದ್ರೆ ಮನೆ ಮಂದಿ ಎಲ್ಲರೂ ಈ ಪಲ್ಯನ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಈಗ ನೀವೇ ನೋಡ್ಬೋದ್ರಿ, ಒಂದು 4ರಿಂದ 5 ನಿಮಿಷ ಬೇಯಿಸ್ಕೊಂಡ ನಂತರ ಈ ಒಂದು ಪಲ್ಯ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಮಸ್ತ್ ರೆಡಿ ಆಗೈತಿ ಅಂತ.
ಈ ಒಂದು ಪಲ್ಯ ಜಸ್ಟ್ ನೋಡೋಕೆ ಅಷ್ಟೇ ಅಲ್ರಿ, ತಿನ್ನಾಕೂ ಅಷ್ಟ ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತೆ ನೋಡ್ರಿ. ಈ ಒಂದು ಮೆಕ್ಕಿಕಾಯಿ ಪಲ್ಯನ ನೀವು ಬಿಸಿ ಬಿಸಿ ಜೋಳದ ರೊಟ್ಟಿ ಅಥವಾ ಖಡಕ್ ರೊಟ್ಟಿ ಇಲ್ಲ ಅಂದ್ರೆ ಚಪಾತಿ ಅನ್ನದ ಜೊತೆಗಾದರೂ ಈ ಪಲ್ಯನ ತಿನ್ಬೋದು ನೋಡ್ರಿ. ಈ ಒಂದು ಮೆಕ್ಕಿಕಾಯಿ ಪಲ್ಯ ನೀವೇ ನೋಡತ್ತೀರಲ್ರಿ, ಸೇಮ್ ಟು ಸೇಮ್ ಹೆಂಗಾಗೈತಪ್ಪ ಅಂತಂದ್ರೆ ಎಣ್ಗಾಯಿ ಮಾಡ್ತೀವಲ್ರಿ ಹಂಗೆ ಆಗೈತ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿರಿ. ಅಷ್ಟೇ ಅಲ್ಲ, ರುಚಿ ಹೆಂಗೆ ಬಂತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇಂಥ ಇನ್ನಷ್ಟು ಉತ್ತರ ಕರ್ನಾಟಕದ ಅಡುಗೆಗಳನ್ನು ನೋಡಾಕ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಷ್ಟೇ ಅಲ್ರಿ, ನಾವು ನಿಮ್ಗೆ ಯಾವ ತರಹದ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಆ ಅಡುಗೆಗಳನ್ನ ನಿಮ್ಗೆ ಮಾಡಿ ತೋರಿಸುವಂತಹ ಪ್ರಯತ್ನ ಮಾಡ್ತೀವ್ರಿ. ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಈ ಒಂದು ಮೆಕ್ಕಿಕಾಯಿ ಪಲ್ಯನ ಭಾಳ ವೈವಿಧ್ಯಮಯವಾಗಿ ಮಾಡ್ತಾರೆ. ನಾವು ಅದರೊಳಗೆ ನಿಮ್ಗೆ ಒಂದು ಥರ ಮಾಡಿ ತೋರಿಸೀವ್ರಿ. ನಾವಿಲ್ಲಿ ಈ ಒಂದು ಮೆಕ್ಕಿಕಾಯಿ ಪಲ್ಯನ ಗ್ರೇವಿ ಥರ ಮಾಡಿರೋದ್ರಿಂದ ನೀವು ಆರಾಮಾಗಿ ಚಪಾತಿ, ದೋಸೆ ಯಾವುದ್ರ ಜೊತೆಗಾದರೂ ತಿನ್ಬೋದು ನೋಡ್ರಿ. ನೀವೇನಾದರೂ ಈ ಮೆಕ್ಕಿಕಾಯಿ ಪಲ್ಯನ ಮನೆ ಒಳಗೆ ಮಾಡಿದ್ರಿಪ್ಪ ಅಂತಂದ್ರೆ ಮನೆ ಮಂದಿ ಎಲ್ಲರೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಅಷ್ಟೇ ಅಲ್ಲ, ಸಣ್ಣ ಹುಡುಗರು ಅಷ್ಟೇ ಈ ಒಂದು ಪಲ್ಯನ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.